ಮಾಯೆಯೆಂಬಳ ಸೃಜಿಸಿ ತಾಯನಾಗಿಸಿ ಜಗಕೆ ಆಯಸಂಗೊಳುತ ಸಂಸಾರಿಯಾಗಿರುವಾ ನಾಯಕ ಬ್ರಹ್ಮನ್ ಅನುಯಾಯಿಗಳು ನಾವೆಲ್ಲ ಹೇಯವದರೊಳಗೇನೋ ಮಂಕುತಿಮ್ಮ. ಮಂಕುತಿಮ್ಮನವರು ಈ ಕಗ್ಗದಲ್ಲಿ ಮಾಯೆಯ ಸ್ವರೂಪ ಮತ್ತು ಬ್ರಹ್ಮನ ಪಾತ್ರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಪ್ರಕಾರ ಬ್ರಹ್ಮನು ಮಾಯೆಯನ್ನು ಸೃಷ್ಟಿಸಿ ಅದನ್ನು ಜಗತ್ತಿಗೆ ತಾಯಿಯನ್ನಾಗಿ ಮಾಡಿದ್ದಾರೆ. ಈ ಕಗ್ಗವು ಮಾಯೆ, ಪರಮಾತ್ಮ, ಜಗತ್ತು ಮತ್ತು ನಮ್ಮ ಪಾತ್ರದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಮಾಯೆ ಎಂಬುದು ಒಂದು ಭ್ರಾಂತಿ. ಇದು ನಮ್ಮನ್ನು ವಾಸ್ತವದಿಂದ ದೂರವಿರಿಸುತ್ತದೆ ಮತ್ತು ಸಂಸಾರದಲ್ಲಿ ಸಿಲುಕುವಂತೆ ಮಾಡುತ್ತದೆ. ಇದು ಪರಮಾತ್ಮನ ಶಕ್ತಿ. ಬ್ರಹ್ಮನು ಈ ಮಾಯೆಯನ್ನು ಸೃಷ್ಟಿಸಿದ್ದಾನೆ ಮತ್ತು ನಾವೆಲ್ಲರೂ ಅದರ ಪ್ರಭಾವಕ್ಕೆ ಒಳಗಾಗಿದ್ದೇವೆ. ಇದು ಜಗತ್ತನ್ನು ಸೃಷ್ಟಿಸುತ್ತದೆ ಮತ್ತು ಅದನ್ನು ನಮಗೆ ವಾಸ್ತವವೆಂದು ತೋರುವಂತೆ ಮಾಡುತ್ತದೆ. ಮಾಯೆಯು ನಮ್ಮನ್ನು ಭೌತಿಕ ಜಗತ್ತಿಗೆ ಬಂಧಿಸುತ್ತದೆ ಮತ್ತು ನಮ್ಮ ನಿಜವಾದ ಸ್ವರೂಪವನ್ನು ಮರೆಮಾಚುತ್ತದೆ. ಪರಮಾತ್ಮನು ಸರ್ವಶಕ್ತ, ಸರ್ವವ್ಯಾಪಿ ಮತ್ತು ಸರ್ವಜ್ಞ. ಅವನು ಜಗತ್ತನ್ನು ಸೃಷ್ಟಿಸಿದ್ದಾನೆ ಮತ್ತು ಅದನ್ನು ನಡೆಸುತ್ತಿದ್ದಾನೆ. ಅವನು ನಮ್ಮೆಲ್ಲರ ತಂದೆ ಮತ್ತು ತಾಯಿ. ಬ್ರಹ್ಮನು ಜಗತ್ತಿನ ಸೃಷ್ಟಿಕರ್ತ ಮತ್ತು ನಾಯಕನಾಗಿದ್ದರೂ ಅವನು ಮಾಯೆಯನ್ನು ಸೃಷ್ಟಿಸಿ ನಮ್ಮನ್ನು ದುಃಖದಲ್ಲಿ ಸಿಲುಕುವಂತೆ ಮಾಡಿದ್ದಾನೆ. ಹಾಗಾದರೆ ಈ ಮಾಯೆಯ ಸೃಷ್ಟಿಯ ಉದ್ದೇಶವಾದರೂ ಏನು? ಜಗತ್ತಿನ ಸೃಷ್ಟಿಯ ಉದ್ದೇಶವೇನು? ಮಾಯೆಯ ಸ್ವರೂಪವೇನು? ಬ್ರಹ್ಮನ ಪಾತ್ರವೇನು? ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯುವುದು ಬಹಳ ಕಷ್ಟ. ಜಗತ್ತು ಮಾಯೆಯ ಒಂದು ಅಭಿವ್ಯಕ್ತಿ. ಇದು ಭೌತಿಕ ವಸ್ತುಗಳು ಮತ್ತು ಜೀವಿಗಳಿಂದ ಕೂಡಿದೆ. ಜಗತ್ತು ಶಾಶ್ವತವಲ್ಲ, ಅದು ಬದಲಾಗುತ್ತಲೇ ಇರುತ್ತದೆ. ನಾವು ಈ ಜಗತ್ತಿನಲ್ಲಿ ಪರಮಾತ್ಮನ ಮಾಯೆಯ ಪಾತ್ರಧಾರಿಗಳು. ನಾವು ನಮ್ಮ ಪಾತ್ರವನ್ನು ನಿರ್ವಹಿಸಬೇಕು ಮತ್ತು ಪರಮಾತ್ಮನಿಗೆ ಶರಣಾಗಬೇಕು. ಮಾಯೆಯು ನಮ್ಮನ್ನು ಸಂಸಾರದಲ್ಲಿ ಬಂಧಿಸುವ ಶಕ್ತಿಯನ್ನು ಹೊಂದಿದೆ. ನಾವು ಮಾಯೆಯ ಪ್ರಭಾವಕ್ಕೆ ಒಳಗಾದಾಗ ನಾವು ನಮ್ಮ ನಿಜವಾದ ಸ್ವರೂಪವನ್ನು ಮರೆತು ಬಿಡುತ್ತೇವೆ ಮತ್ತು ಭೌತಿಕ ವಸ್ತುಗಳಲ್ಲಿ ಆಸಕ್ತಿ ಹೊಂದಲು ಪ್ರಾರಂಭಿಸುತ್ತೇವೆ. ಹಾಗಿರುವಾಗ ಈ ಜಗತ್ತಿನಲ್ಲಿ ಇದ್ದೂ ಈ ಜಗತ್ತನ್ನು ಅಸಹ್ಯಪಟ್ಟುಕೊಳ್ಳುವುದು ಸರಿಯೇನೋ? ಈ ಪ್ರಶ್ನೆಗೆ ಉತ್ತರವು ಹೌದು ಮತ್ತು ಇಲ್ಲ. ಹೌದು, ಏಕೆಂದರೆ ಜಗತ್ತು ಮಾಯೆಯ ಒಂದು ಅಭಿವ್ಯಕ್ತಿ ಮತ್ತು ಅದು ಶಾಶ್ವತವಲ್ಲ. ನಾವು ಜಗತ್ತಿನ ವಸ್ತುಗಳು ಮತ್ತು ಸಂಬಂಧಗಳಿಗೆ ಅಂಟಿಕೊಳ್ಳಬಾರದು. ಇಲ್ಲ, ಏಕೆಂದರೆ ನಾವು ಜಗತ್ತಿನಲ್ಲಿ ನಮ್ಮ ಪಾತ್ರವನ್ನು ನಿರ್ವಹಿಸಬೇಕು. ನಾವು ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಮತ್ತು ಪರಮಾತ್ಮನಿಗೆ ಶರಣಾಗಬೇಕು. ಮಾಯೆಯು ಏನು ಮತ್ತು ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಪರಮಾತ್ಮನಿಗೆ ಸಂಪೂರ್ಣವಾಗಿ ಶರಣಾಗಬೇಕು.
ನಾವು ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮತ್ತು ನಿಷ್ಠೆಯಿಂದ ನಿರ್ವಹಿಸಬೇಕು. ನಾವು ಜಗತ್ತಿನ ವಸ್ತುಗಳು ಮತ್ತು ಸಂಬಂಧಗಳಿಗೆ ಅಂಟಿಕೊಳ್ಳಬಾರದು. ನಾವು ಈ ರೀತಿ ಮಾಡಿದರೆ ನಾವು ಈ ಜಗತ್ತಿನಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಕಾಣಬಹುದು. ಮಂಕುತಿಮ್ಮನವರ ಈ ಕಗ್ಗವು ಮಾಯೆಯ ಸ್ವರೂಪದ ಬಗ್ಗೆ ಬಹಳ ಮುಖ್ಯವಾದ ಪ್ರಶ್ನೆಗಳನ್ನು ಎತ್ತುತ್ತದೆ. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯುವುದು ಕಷ್ಟಕರವಾದರೂ ಅವು ನಮ್ಮನ್ನು ಆಳವಾಗಿ ಚಿಂತಿಸುವಂತೆ ಪ್ರೇರೇಪಿಸುತ್ತವೆ. ಮಾಯೆಯಿಂದ ಮುಕ್ತವಾಗಲು ನಾವು ಜ್ಞಾನವನ್ನು ಪಡೆಯಬೇಕು ಮತ್ತು ನಮ್ಮ ನಿಜವಾದ ಸ್ವರೂಪವನ್ನು ಅರಿಯಬೇಕು. ನಾವು ಬ್ರಹ್ಮನನ್ನು ಅರಿತುಕೊಂಡಾಗ ನಾವು ಮಾಯೆಯ ಬಂಧನದಿಂದ ಮುಕ್ತರಾಗಬಹುದು.